Hi hello friend, welcome to my blog. ಇವತ್ತು ಮಕ್ಕಳಿಗೆ ಸ್ಕೂಲ್ ಫಸ್ಟ್ ಡೇ ಆಗಿರೋದ್ರಿಂದ ಇವತ್ತು ಟಿಫನ್ಗೆ ಏನು ಮಾಡಿದೆ ಮತ್ತು ನನ್ನ ಒಂದು ಬೆಳಗ್ಗೆ ರೊಟೀನ್ ಇದಾಗಿದೆ. ಬೆಳಗ್ಗೆ ಯಾವೆಲ್ಲ ಕೆಲಸ ಮಾಡ್ತೀರಿ ಅಂತ ನೀವು ನೋಡಿ. ಫಸ್ಟು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಆಚೆ ಎಲ್ಲ ಕ್ಲೀನ್ ಮಾಡೋದು. ನಮ್ಮ ಮನೆಯಲ್ಲಿ ಕೋಳಿ ಮೇಕೆ ಎಲ್ಲ ಇದೆಯಲ್ಲ, ಹಾಗಾಗಿ ಫಸ್ಟು ಕ್ಲೀನ್ ಮಾಡಬೇಕು. ಮನೆ ಬಾಗಿಲೆಲ್ಲ ಗುಡಿಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ಮಕ್ಕಳು ಕೈ ಕಾಲು ಮುಖ ತೊಳ್ಕೊಬಂದು ಸ್ವಲ್ಪ ಟಿವಿ ನೋಡ್ತಾ ಇದ್ದಾರೆ. ಟಿವಿ ನೋಡಾದಮೇಲೆ ನಾನು ಚಟ್ನಿ ಮಾಡೋದಕ್ಕೆ ಕಡಲೆ ಬೀಜ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲ ಹಾಕಿ ಹೆಂಚು ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕಿ ನೋಡ್ತಾ ಇರ್ಬೋದು, ನಾನು ಹುರಿಯುತ್ತಾ ಇದ್ದೀನಿ ಹೆಂಚು ಮೇಲೆ, ಚೆನ್ನಾಗಿರುತ್ತೆ. ಮತ್ತು ಇದನ್ನು ಮಿಕ್ಸಿಗೆ ಹಾಕೋಕ್ಕೆ ಉಪ್ಪು ಸ್ವಲ್ಪ ಹಾಕಿ ಮಿಕ್ಸಿಗೆ ಹಾಕಿ ಚಟ್ನಿ ರೆಡಿ ಮಾಡಿದ್ದೀನಿ. ನೆಕ್ಸ್ಟು ಹೆಂಚು ಮೇಲೆ, ಅದೇ ಹೆಂಚು ಮೇಲೆ ಮಕ್ಕಳಿಗೆ ದೋಸೆ ಹೊಯ್ಕೊಡ್ತಾ ಇದ್ದೀನಿ. ಅವರು ಟಿಫನ್ ತಿಂದುಬಿಡಲಿ ಮತ್ತು ಲಂಚ್ ಬಾಕ್ಸ್ಗೂ ಬೇಕು ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಇರ್ಬೋದು. ಅವ್ರಿಗೆ ಟಿಫನ್ ಹಾಕ್ಕೊಟ್ಟೆ, ಅವರು ಊಟ ಮಾಡಿಕೊಂಡು ಟಿವಿ ನೋಡ್ತಾ ಇದ್ದಾರೆ. ನೆಕ್ಸ್ಟು ಅವರು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಅವರೇ ಎಲ್ಲ ರೆಡಿ ಆಗ್ತಾರೆ. ಬಟ್ ನಾನು ಮಾತ್ರ ಜಡೆ ಮಾತ್ರ ಹಾಕಬೇಕಾಗುತ್ತಷ್ಟೇ. ಅವ್ರ ಲಂಚ್ ಬಾಕ್ಸ್ಗೆಲ್ಲ ದೋಸೆ ಹಾಕ್ಕೊಟ್ಟೆ. ನೆಕ್ಸ್ಟು ಸ್ನ್ಯಾಕ್ಸ್ ಎಲ್ಲ ಹಾಕ್ತಾಯಿದ್ದೀನಿ ನೋಡಿರಿ, ಮಿಕ್ಚರು ಮತ್ತು ಬಿಸ್ಕೆಟ್ ಇತ್ತು, ಅದನ್ನು ಹಾಕಿ ಅವ್ರಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ನೀರು ಬಾಟ್ಲ ಎಲ್ಲ. ಬೇಗ ವ್ಯಾನ್ ಬರುತ್ತೆ ಅನ್ನೋದ್ರಿಂದ ಅವರು ಬೇಗ ರೆಡಿ ಆಗ್ತಾಯಿದ್ದಾರೆ. ಅವರು ನೋಡಿ ಇಲ್ಲಿ ರೆಡಿ ಆಗಿದ್ದಾರೆ. ಈ ರೀತಿ ರೆಡಿಯಾಗಿ ವ್ಯಾನ್ ಬಂತು ಅಂತ ಓಡ್ತಿದ್ದಾರೆ. ಈಗ ವ್ಯಾನ್ ಬರುತ್ತೆ ನೋಡಿ, ಬಂದಿದೆ ಅಲ್ಲಿ. ಅವ್ರ ಸ್ಕೂಲ್ದು ಟರ್ನ್ ಮಾಡ್ಕೊತಾ ಇದೆ. ನೆಕ್ಸ್ಟ್ ಅವರು ವ್ಯಾನಲ್ಲಿ ಹತ್ತಿ ಸ್ಕೂಲ್ಗೆ ಹೋಗ್ತಾರೆ. ಇನ್ನು ಮುಂದೆ ಇರೋ ಕೆಲಸಗಳೆಲ್ಲ ಇದೆಯಲ್ಲ, ಪಾತ್ರೆ ತೊಳೆಯೋದು, ಕೆಲವೊಂದು ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಬೇಕು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ.